ಹಾಯ್ ಜನರೇ, ನಾನು ಬ್ಯಾಂಗ್ಳೂರ್ ಬಂದಿದ್ದೀನಿ. ಸೊ ನಾನು ನಮ್ಮ ಹುಡುಗ ಆ, ಕೃಷ್ಣ ನಮ್ಮಿಬ್ರಿಗೂ ಫ್ರೆಂಡ್ ಮೀಟ್ ಮಾಡಕ್ಕಂತ ಬಂದಿದೀವಿ. ಒನ್ ಮಂತ್ ನಾವ್ ಇಲ್ಲೇ ಇರ್ತೀವಿ. ಮುಂದಕ್ಕೆ ಇವರಿಬ್ರು ಮಾತಾಡ್ಕೊಂತಾರೆ.
ನನಗೆ ತುಂಬಾ ಖುಷಿ ಆಗ್ತಿದೆ ನಮ್ಮ ಫ್ರೆಂಡ್ನ ಮೀಟ್ ಮಾಡಿ. ನಾನು ಇಲ್ಲಿ ಒಂದು ಒನ್ ಮಂತ್ ಇರ್ತೀನಿ ಇಲ್ಲೇನೆ.
ನನ್ ಜೊತೆನೆ ಇರ್ತಾರೆ ಒನ್ ಮಂತ್ ಫುಲ್. ಅವ್ನ್ ನಗ್ತಾವ್ನೆ ಹಿಂದೆ, ಅವ್ನ್ ನಾಚಿಕೆ ಆಗ್ತೈತೆ, ಜಾಸ್ತಿ ನಾಚಿಕೆ ಪಟ್ಕೋತಾನ ಅವ್ನು. ನೋಡ್ರಿ ಅವ್ನ್ ಹೆಂಗ್ ನುಲಿತಾವ್ನೆ. ಹುಡುಗಿರ್ ಯಾರ್ಯಾರು ನೋಡ್ತಾ ಇದಾರೋ ಹುಷಾರು ಇವನ್ ಹತ್ರ.
ನನ್ನ ಆತ್ಮೀಯ ಸೆಲೆಬ್ರಿಟಿಗಳೇ, ನಮ್ಮ Kippikeerthy ಅವರು ಒಂದು ವಾರದ ಮಟ್ಟಿಗೆ ಬೆಂಗಳೂರು ಪ್ರವಾಸ ಬಂದಿದ್ದಾರೆ ಎಂಬ ಸುದ್ದಿ ಕೇಳಿ ನನಗಂತೂ ತುಂಬಾ ಸಂತೋಷ ಆಯಿತು. Kippikeerthy ಅವರೇ, ನಮ್ಮ ಕಲ್ಪತರು ನಾಡು ತುಮಕೂರಿಗೆ ಬನ್ನಿ. ನಾನು ಕಡ್ಲೆಕಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಕಡ್ಲೆಕಾಯಿ ತಗೊಂಡು ಹೋಗಕ್ಕಾದ್ರೂ ಬನ್ನಿ, ಇಲ್ಲಾಂದ್ರೆ ನಮ್ಮ ಸಿದ್ಧಗಂಗಾ ಮಠ ನೋಡೋದಕ್ಕಾದ್ರೂ ಬನ್ನಿ. ಯಾಕಂದ್ರೆ ನಮ್ಮ ತುಮಕೂರಿನ ಕಳಶ ಅಂದ್ರೆ ನಮ್ಮ ಸಿದ್ಧಗಂಗಾ ಮಠ. ಬನ್ನಿ, ತೋರಿಸ್ತೀನಿ. ಆ ಸ್ವಾಮಿಯ ಕೃಪೆಗೆ ನೀವು ಪಾತ್ರರಾಗಿ ನಾವು ಪಾತ್ರರಾಗೋಣ ಅಂತ ಹೇಳ್ತಾ ನಾನು ನಿಮ್ಮ ಮುತ್ತು ಅಲಿಯಾಸ್ ಬ್ಲ್ಯಾಕ್ ಕೋಬ್ರಾ, ತುಮಕೂರು.
ಏನ್ ಗೊತ್ತಾ ಜನರೇ, ಸೋತೋಗಿರುವ ಮನ್ಸುಗಳಿಗೆ ನನ್ನ ಕಡೆಯಿಂದ ಪುಟ್ಟ ಕಿವಿ ಮಾತು. ಏನ್ ಗೊತ್ತಾ, ಇವಾಗ ನಮ್ಮನ್ನ ಅವಮಾನ ಮಾಡ್ತಾರೆ ಅನ್ಸಸ್ನ ನಾವು ಸೋತೋಗಿದ್ದೀವಿ ಅಂತಲ್ಲ. ಅವಮಾನ ಮಾಡೋರು ನಾಳೆ ದಿವಸ ಸನ್ಮಾನ ಕೂಡ ಮಾಡ್ತಾರೆ. ನಾವು ಅವಮಾನ ಆಗ್ತಿದೀವಿ ಅಂದ್ರೆ ನಾವೆಲ್ಲೋ ಗೆಲ್ತಾ ಇದ್ದೀವಿ ಅಂತ ಅರ್ಥ. ಸೊ ಯಾಕೆ ತಲೆ ಕೆಡಿಸ್ಕೊಂತೀರಾ? ನಿಮ್ಮ ಕೆಲ್ಸದ ಮೇಲೆ ನೀವು ಗಮನ ಕೊಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಜನರೇ.